ವೀಕ್ಷಕರೇ, bigg boss ನಲ್ಲಿ drone prathap ಅವರನ್ನು ಆಯ್ಕೆ ಮಾಡಿದಾಗ ಎಲ್ಲರಿಗೂ ಈ ಹುಡುಗನನ್ನು ಯಾಕೆ ಆಯ್ಕೆ ಮಾಡಿದ್ದಾರೆ ಎಂಬ ಪ್ರಶ್ನೆ ಹುಟ್ಟಿತ್ತು. ಸ್ವಲ್ಪ ದಿನ ಕಳೆದ ನಂತರ ಈ ಶೋಗೆ ಇವರು ತಕ್ಕ ಸ್ಪರ್ಧಿ ಎಂದು ಹೇಳಲಾಗುತ್ತಿತ್ತು. ಅಷ್ಟರ ಮಟ್ಟಿಗೆ drone prathap ಅವರು ಅಭಿಮಾನಿಗಳನ್ನು ಸಂಪಾದಿಸಿದ್ದರು. ಹೌದು ವೀಕ್ಷಕರೇ, drone prathap ಅವರ ಬಗ್ಗೆ ಅಭಿಮಾನಿಯೊಬ್ಬ ಈ ರೀತಿಯಾಗಿ ಹೇಳಿದ್ದಾನೆ. ಇವತ್ತು ನಾನು ಬದುಕಿದ್ದೀನಿ ಎಂದರೆ ಅದಕ್ಕೆ ಡ್ರೋನ್ ಅವರೇ ಕಾರಣ ಎಂದು ಹೇಳಿದ್ದಾರೆ. ಈ ರೀತಿ ಏಕೆ ಹೇಳಿದ್ದಾರೆ ಎಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಗೆಳೆಯರೇ. ಚಂದನ್ ಎನ್ನುವವರು drone prathap ಅವರ ಬಗ್ಗೆ ಹೇಳಿ ಚಂದನ್ನನ್ನು ಉಳಿಸಿಕೊಂಡಿದ್ದಾರೆ ಎಂದು ಸ್ವತಃ ಅವರೇ ಹೇಳಿದ್ದಾರೆ. ಹಾಗೂ ಚಂದನ್ ಎನ್ನುವವರು ಡ್ರೋನ್ ಪ್ರತಾಪ್ನನ್ನು ಹಾಡಿ ಹೊಗಳಿದ್ದಾರೆ. ಡ್ರೋನ್ ಪ್ರತಾಪ್ನಲ್ಲಿ ಇರುವ ತಾಳ್ಮೆಯನ್ನು ನಾನು ಅವರಿಂದ ನೋಡಿ ಕಲಿತಿದ್ದೇನೆ, ನನಗೆ ತಾಳ್ಮೆ ಎಂಬುದೇ ಇರಲಿಲ್ಲ ಎಂದು ಹೇಳಿದ್ದಾರೆ. ಆ ನಂತರ drone prathap ಅವರಿಗೆ ಒಂದು ಬಿರುದನ್ನು ಸಹ ಚಂದನ್ ನೀಡಿದ್ದಾರೆ. ಆಗಿನ ಕಾಲದಲ್ಲಿ ದ್ರೋಣಾಚಾರ್ಯ, ಈಗಿನ ಕಾಲದಲ್ಲಿ ಡ್ರೋನ್ ಆಚಾರ್ಯ ಎಂದು ಹೇಳಿದ್ದಾರೆ. ಅಂದರೆ ಈಗ drone prathap ಅವರು ದ್ರೋಣಾಚಾರ್ಯ ಎಂಬ ಬಿರುದನ್ನು ಪಡೆದಿದ್ದಾರೆ. ವೀಕ್ಷಕರೇ, ಚಂದನ್ ಎನ್ನುವ ಅಭಿಮಾನಿ ಡ್ರೋನ್ ಅವರಿಗೆ ಇಟ್ಟಿರುವ ಬಿರುದಿನ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ದಿನನಿತ್ಯವೂ ನಡೆಯುವ ಆಗುಹೋಗುಗಳ ಬಗ್ಗೆ ವಿಚಾರವನ್ನು ತಿಳಿಯಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಶ್ರೀರಾಮ್.